ಯಕ್ಷರಂಗದ ಸಿಡಿಲಮರಿ ಎಂದೇ ಖ್ಯಾತಿ ಪಡೆದಿರುವ ಹೊನ್ನಾವರ ತಾಲೂಕಿನ ಹೊಸಪಟ್ಟಣ ಗ್ರಾಮದ ಚಂದ್ರಹಾಸ್ ಗೌಡ ಕಳೆದ 18 ವರ್ಷಗಳಿಂದ ಯಕ್ಷಗಾನವನ್ನೇ ತನ್ನ ವೃತ್ತಿಯನ್ನಾಗಿ ಆಯ್ದುಕೊಂಡು ನಿರಂತರವಾಗಿ ಯಕ್ಷಕಲಾ ಮಾತೆಯ ಸೇವೆ ಮಾಡುತ್ತಾ ತೆಂಕು ಮತ್ತು ಬಡಗು ಈ ಉಭಯ ತಿಟ್ಟಿನಲ್ಲೂ ವಿಶಿಷ್ಟ ಕುಣಿತದ ಮೂಲಕ ಚಿಕ್ಕ ಪ್ರಾಯದಲ್ಲಿಯೇ ಅಪಾರ ಅಭಿಮಾನಿಗಳ ಜನಮಾನಸದಲ್ಲಿ ವಿಶೇಷವಾಗಿ ನೆಲೆಯೂರಿರುವ ಇವರು ಈ ಬಾರಿ ತಮ್ಮ 19ನೇ ವರ್ಷದ ಯಕ್ಷ ಪಯಣವನ್ನು ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರಿನಲ್ಲಿ ಮುಂದುವರೆಸಲಿದ್ದಾರೆ. ಯಕ್ಷಗಾನದ ಮೇಲಿರುವ ಅಪಾರ ಆಸಕ್ತಿಯಿಂದಾಗಿ 7ನೇ ತರಗತಿಗೆ ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಯಕ್ಷಗಾನದತ್ತ ಮುಖ ಮಾಡಿದವರು ಇವರು. ಇವರ ಪಯಣ ಇದೀಗ ಸುದೀರ್ಘ 18 ವರ್ಷಗಳನ್ನು ಪೂರೈಸಿದೆ ಎಂಬುದು ನಿಜಕ್ಕೂ ಪ್ರಶಂಸನೀಯ. ಕುಂಡಬಾಳ್ ಮೇಳದಿಂದ ಆರಂಭಗೊಂಡ ಇವರ ಯಕ್ಷಾರಾಧನೆ ಬಂಗಾರಮಕ್ಕಿ ಮೇಳ, ಮಢಾಮಕ್ಕಿ ಮೇಳದಲ್ಲಿ 2 ವರ್ಷ, ಮಂಧಾತ್ರಿ ಮೇಳದಲ್ಲಿ 2 ವರ್ಷ, ಸಾಲಿಗ್ರಾಮ ಮೇಳದಲ್ಲಿ 12 ವರ್ಷ ಸೇವೆ ಸಲ್ಲಿಸಿದ್ದ ಇವರು ಕಳೆದ ವರ್ಷ ತಮ್ಮ ಯಕ್ಷಗಾನ ತಿರುಗಾಟವನ್ನು ಯಾವ ಮೇಳಕ್ಕೂ ಹೋಗದೆ ತಮ್ಮದೇ ಆದ ಹೊಸಪಟ್ಟಣ ಯಕ್ಷಕಲಾ ಟ್ರಸ್ಟ್ ಎಂಬ ತಂಡವೊಂದನ್ನು ಕಟ್ಟಿಕೊಂಡು ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ಚಕ್ರವ್ಯೂಹದ ಅಭಿಮನ್ಯು, ಶ್ರೀಕೃಷ್ಣ ಪಾರಿಜಾತ ಪ್ರಸಂಗದ ಕೃಷ್ಣ, ದೇವಿ ಮಹಾತ್ಮೆಯ ಮಹಿಷಾಸುರ ಸೇರಿದಂತೆ ಇವರ ವೀರರಸದ ಪಾತ್ರಗಳನ್ನು ಕಂಡಾಗ ಬಹುಶಃ ಯಕ್ಷರಂಗಕ್ಕಾಗಿಯೇ ಈ ಜೀವದ ಜನನವೇನೋ ಎಂಬಷ್ಟರ ಮಟ್ಟಿಗೆ ಇವರ ವೇಷಗಳು ನೆರೆದ ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ಚುರುಕಿನ ನಡೆ, ತಾಳಕ್ಕೆ ತಪ್ಪದ ಹೆಜ್ಜೆ, ಲಯ ಹದವರಿತ ಕುಣಿತ, ಯಕ್ಷಗಾನದ ಪಾರಂಪರಿಕತೆಗೆ ಚ್ಯುತಿ ಬಾರದಂತೆ ಯೋಜಿಸಿದ ಹೊಸ ವಿನ್ಯಾಸದ ಅಭಿನಯ, ಮಾತಿನ ಗಟ್ಟಿತನ, ಈ ಎಲ್ಲ ಕಾರಣಗಳಿಂದಾಗಿ ಜನಮಾನಸವು ಇವರನ್ನು ಈ ಎಲ್ಲ ಪ್ರಶಂಸನೀಯತೆಯನ್ನು ತನ್ನದಾಗಿಸಿಕೊಂಡರೂ ಹಿರಿಯ ಕಿರಿಯ ಕಲಾವಿದರೊಟ್ಟಿಗೆ ಸರಳತೆಯಿಂದ ವರ್ತಿಸುವ ಇವರ ಗುಣ ನಿಜಕ್ಕೂ ಅಭಿನಂದನೀಯವಾದದ್ದು. ಇಷ್ಟರ ಮಟ್ಟಿಗೆ ಯಕ್ಷಗಾನದಲ್ಲಿ ತನ್ನ ಛಾಪನ್ನು ಮೂಡಿಸಿರುವ ಚಂದ್ರಹಾಸ್ ಗೌಡ ಹೊಸಪಟ್ಟಣ ಇವರ ಈ ವರ್ಷದ ಪೆರ್ಡೂರು ಮೇಳದ ಪ್ರಥಮ ತಿರುಗಾಟಕ್ಕೆ ಶುಭವಾಗಲಿ ಹಾಗೂ ಯಕ್ಷರಂಗದ ಪ್ರಾರ್ಥನಾ ನಂದನದ ಯಶಸ್ಸಿನ ತುಂಗ ಅತಿ ಎತ್ತರಕ್ಕೇರಲೆಂದು ಅವರ ಅಭಿಮಾನಿಗಳ ಹಾರೈಕೆಯಾಗಿದೆ.